ನಮಸ್ಕಾರ.
ಇನ್ನು ನಾಡಿನ 70ನೇ ಕನ್ನಡ ರಾಜ್ಯೋತ್ಸವ ಈ ಸಂದರ್ಭದಲ್ಲಿ ನಮ್ಮ ವಾರ್ಡಿನ ಜನತೆಗೆ ಹಾಗೂ ರಾಜ್ಯಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲಿಗೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ನಾನು ಇಚ್ಛಿಸ್ತೇನೆ. ಆಮೇಲೆ ಎಲ್ರಿಗೂ ತಾಯಿ ಚಾಮುಂಡೇಶ್ವರಿ ತಾಯಿ ಎಲ್ರಿಗೂ ಆಯುರ್ ಆರೋಗ್ಯ ಅಂತಸ್ತು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ನಾನು ಕೇಳ್ಕೊತೀನಿ. ಆಮೇಲೆ ನಿಮಗೂ ಕೂಡ ಮಾಧ್ಯಮದವ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ಈ ಮೂಲಕ ತಿಳಿಸ್ತೀನಿ. ಮತ್ತು ಎ ನಾರಾಯಣಪುರ ವಾರ್ಡ್ನ ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಮತ್ತು ಎ ನಾರಾಯಣಪುರದಲ್ಲಿರ್ತಕ್ಕಂಥ ಎಲ್ರಿಗೂ ತಾಯಿ ಚಾಮುಂಡೇಶ್ವರಿ ಎಲ್ಲ ಆಯುರ್ ಆರೋಗ್ಯ ಅಂತಸ್ತು ಕೊಟ್ಟು ಕಾಪಾಡಲಿ. ಮತ್ತು ಇನ್ನೂ ಹೆಚ್ಚು ಹೆಚ್ಚು ಈ ಭಾಗದಲ್ಲಿ ಮೊದಲನೇ ವರ್ಷ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ದಾರೆ. ಇಲ್ಲಿರ್ತಕ್ಕಂಥ ಆಂಧ್ರ ಕಾಲೋನಿ ಥರ್ಡ್ ಕ್ಲಾಸ್ನಲ್ಲಿರ್ತಕ್ಕಂಥ ಎಲ್ರಿಗೂ ಆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚು ಶಕ್ತಿ ಕೊಟ್ಟು ಇನ್ನೂ ವಿಜೃಂಭಣೆಯಿಂದ ಮಾಡಬೇಕು ಅಂತ ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತೇನೆ.
ಸರ್, ನಾ ಏನು ಅನ್ಕೊಡ್ತಾರೆ, ಏನಾದರೂ ವಾರ್ಡ್ ವೈಸ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಸರ್, ಎ ನಾರಾಯಣಪುರದಲ್ಲಿ ಸುಮಾರು ಕಾರ್ಯಕ್ರಮಗಳಿದೆ, ಎಲ್ಲ ಮಾಡ್ತಾಯಿದ್ದೀವಿ. ಅದು ಸುಮಾರು ಅಂದರೆ ಈಗ ರೇಷನ್ ಕಿಟ್ಗಳು ಕೊಡೋದಾಗಲಿ, ಮತ್ತು ವಾರ್ಡ್ನಲ್ಲಿ ಅಭಿವೃದ್ಧಿ ಆಗಿರ್ಬೋದು, ಮತ್ತು ಇವಾಗ ಅಂಗನವಾಡಿ ಸ್ಕೂಲಲ್ಲಿ ಸುಮಾರು ವರ್ಷಗಳಿಂದ ಅಂಗನವಾಡಿ ದುರಸ್ತಿಯಲ್ಲಿತ್ತು. ಅದಕ್ಕೆ ದುರಸ್ತಿಯಲ್ಲಿದ್ದಕ್ಕೆ ನೋಡಿದಾಗ ಆ ಮಕ್ಕಳಿಗೆ ತುಂಬ ಅನಾನುಕೂಲವಾಗಿತ್ತು. ಈ ಒಂದು ಭಾಗದಲ್ಲಿ ನಮ್ಮ ಆಂಧ್ರ ಕಾಲೋನಿ ಅಂಗನವಾಡಿ ಟೀಚರ್ ಅವ್ರು ಬಂದು, ಸರ್ ಈ ಥರ ಇದೆ ಅಂತ ನಮ್ಮ ಗಮನಕ್ಕೆ ತಗೊಂಬಂದಿದ್ದಾರೆ. ನಾವು ಆ ಸಮಯದಲ್ಲಿ ಹೋಗಿ ನೋಡಿದಾಗ ನಮಗೆ ನೋಡಿ ತುಂಬ ಬೇಸರವಾಯಿತು. ಯಾಕಂದರೆ ಸುಮಾರು 10 ವರ್ಷಗಳಿಂದ ಈ ಒಂದು ಭಾಗದಲ್ಲಿ ಯಾವುದೇ ಥರ ಒಂದು ಅಭಿವೃದ್ಧಿನ ಮಾಡಿಲ್ಲ. ಅಂಗನವಾಡಿ ಸ್ಕೂಲು, ಅವ ಸ್ಕೂಲ್ಗೂ ಏನು ಯಾವುದೇ ಥರ ಸೌಕರ್ಯ ಕೊಟ್ಟಿಲ್ಲ. ಒಂದು ಬಾತ್ರೂಮ್ ಇರಲಿಲ್ಲ, ಒಂದು ಪೇಂಟಿಂಗ್ ಆಗಿರಲಿಲ್ಲ, ಮೇಲ್ಛಾವಣಿ ಎಲ್ಲ ಬಿದ್ದೋಗ್ತಾ ಇತ್ತು. ಇವತ್ತು ನಮ್ಮ DK Mohan Babu ಅಣ್ಣವರ ನೇತೃತ್ವದಲ್ಲಿ ಅವರು ನಮ್ಮ ಒಂದು ಆದೇಶದ ಮೇರೆಗೆ ನಾವು ಆ ಅಂಗನವಾಡಿ ಸ್ಕೂಲನ್ನು ನೋಡಿ ನಾವು ಆ ಅಂಗನವಾಡಿ ಸ್ಕೂಲ್ನ ಎಲ್ಲ ರೆಡಿ ಮಾಡಿಸ್ಕೊಟ್ಟಿದ್ದೀವಿ. ಪೇಂಟಿಂಗ್ ಆಗಿರ್ಬೋದು ಮತ್ತು ಇನ್ನೊಂದು ಇನ್ನೊಂದು ಏನೇ ಆಗಿದ್ರು ಅಂಗನವಾಡಿಗೆಲ್ಲ ಮಾಡಿಸ್ಕೊಟ್ಟಿದ್ದೀವಿ. ಆಮೇಲೆ ನಮ್ಮ ಟೀಚರ್ ಇದ್ದಾರೆ, ಅವರು ಇದ್ದರು, ಅವ್ರನ್ನೂ ಬೇಕಂದರೆ ನೀವು ಕೇಳಿ ಎಲ್ಲ ಇದು ಮಾಡಿ. ಇನ್ನೂ ನನಗೆ ಈ ಭಾಗದಲ್ಲಿರ್ತಕ್ಕಂಥ ಜನ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿ ಕೊಟ್ಟು ಈ ಸತಿ ನನಗೆ ಆಶೀರ್ವಾದ ಮಾಡಿದ್ರೆ ಇನ್ನೂ ಹೆಚ್ಚು ಹೆಚ್ಚು ನಾನು ಕೆಲಸ ಮಾಡೋದಕ್ಕೆ ನನಗೆ ಸ್ಫೂರ್ತಿ ಆಗುತ್ತೆ. ಎಲ್ರಿಗೂ ಇಲ್ಲಿರ್ತಕ್ಕಂಥ ಜನರಿಗೆ ಈ ಭಾಗದಲ್ಲಿ ಯಾವಾಗಲೂ ನಾನು ಅವ್ರ ಹಿಂದೆ ಇರ್ತೀನಿ, ಯಾವಾಗಲೂ ಅವ್ರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತೀನಿ. ಯಾವಾಗಲೇ ಆಗಲಿ ಏನೇ ಆಗಲಿ ಏನೇ ಇದ್ದರೂ ನನ್ನ ಗಮನಕ್ಕೆ ತಂದರೆ ನಾನು ಯಾವುದೇ ರೀತಿ ಕಷ್ಟದಲ್ಲಿದ್ದರೂ ಕೂಡ ನಾನು ಅನುಕೂಲ ಮಾಡಿಕೊಡ್ತೀನಿ. ಅವ್ರ ಪರವಾಗಿ ನಾನು ಕೆಲಸ ಮಾಡೋದಕ್ಕೆ ಈ ಭಾಗದಲ್ಲಿ ಬಂದಿದ್ದೀನಿ. ಅವ್ರ ಆಶೀರ್ವಾದ.
ಚುನಾವಣೆ ಬರ್ತಾ ಇದೆ, ನೀವು ಯಾವ ವಾರ್ಡಿಂದ ಸ್ಪರ್ಧೆ ಮಾಡ್ಬೇಕು ಬಯಸಿದ್ದೀರಾ ಸರ್?
ಸರ್, ಈಗ ನಮ್ಮ DK Mohan ಬಾಬಣ್ಣವರ ಆಶೀರ್ವಾದ ಮತ್ತು ಹೈಕಮಾಂಡ್ ಆಶೀರ್ವಾದ, ಅವ್ರು ತೀರ್ಮಾನ ಮಾಡ್ತಾರೆ. ಮತ್ತು ನನಗೆ ಸ್ಪರ್ಧೆ ಮಾಡಬೇಕು ಅಂತೇಳಿದರೆ ಏ ನಾರಾಯಣಪುರ ವಾರ್ಡ್ದಿಂದನೇ ಸ್ಪರ್ಧೆ ಮಾಡಬೇಕು ಅಂತ ನಾವೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಇಲ್ಲಿರ್ತಕ್ಕಂಥ ಜನರ ಆಶೀರ್ವಾದ ಇದೆ. ಆದ್ದರಿಂದ ನಾನು ಏ ನಾರಾಯಣಪುರದಲ್ಲೇ ಸ್ಪರ್ಧೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
Thank you sir.
Thank you sir.
ನಾನು ಆಂಧ್ರ ಕಾಲೋನಿ ಅಂಗನವಾಡಿ ಕಾರ್ಯಕರ್ತೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. 36 ವರ್ಷದಿಂದ ಇದೇ ಏರಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮದು ಬಿಲ್ಡಿಂಗು ತುಂಬಾ ಶಿಥಿಲಗೊಂಡಿತ್ತು ಮತ್ತು ಮೇಲ್ಛಾವಣಿಯಿಂದ ನೀರೆಲ್ಲ ಸೋರ್ತಾಯಿತ್ತು. ಮಳೆ ಬಂದರೆ ಅಂತೂ ನಾವು ಇರೋಕ್ಕೆ ಆಗ್ತಿರಲಿಲ್ಲ. ನಮ್ಮ ಅಧಿಕಾರಿಗಳು ಬಾಡಿಗೆ ಮನೆ ನೋಡಮ್ಮ ಅಂತ ಹೇಳ್ತಾಯಿದ್ರು. ಆಮೇಲೆ ಇವ್ರ ಹತ್ರ ಹೋಗಿ ಉಮಾಶಂಕರ್ ಸರ್ ಹತ್ರ ಹೋಗಿ ಕೇಳ್ಕೊಂಡಾಗ ಮಾಡಿಕೊಡ್ತೀನಿ ಅಂತ ಹೇಳಿ ಈಗ ಸಿಮೆಂಟೆಲ್ಲ ಹಾಕ್ಸಿ ಇದು ಮಾಡಿ ಕೊಟ್ಟಿದ್ದಾರೆ. ಅಂಗನವಾಡಿಗೆ ಪೇಂಟಾಗಿ 18 ವರ್ಷ ಆಗಿತ್ತು, ಪೇಂಟಿಂಗೇ ಇರಲಿಲ್ಲ. ಆಚೆ ಕಡೆ ನೋಡೋಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಇತ್ತು. ಈಗೆಲ್ಲ ಪೇಂಟಿಂಗ್ ಎಲ್ಲ ಮಾಡಿಸ್ಕೊಡ್ತಾ ಇದೆ.
ಜನ ನಾಯಕರಾದಂಥ ಉಮಾಶಂಕರ್ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ಅವರು ಎಲ್ಲ ಯಾವ ಕಾರ್ಯದಕ್ಕೂ ಎಷ್ಟು ನೈಟ್ ಫೋನ್ ಮಾಡಿದ್ರು ಬರ್ತಾಯಿದ್ದಾರೆ. ಎಲ್ಲಿ ಹಾಸ್ಪಿಟ್ಲ್ಗೋ ಒಂದು ಸಾವಾಯಿತು ಅಂದರೆ ಯಾವ ನಮ್ಮ ವಾರ್ಡಲ್ಲಿ KR Puram ಕ್ಷೇತ್ರನೇ ಫುಲ್, ಇಲ್ಲಿ 56 ವಾರ್ಡನ್ನಿಲ್ಲ, KR Puram ಕ್ಷೇತ್ರಕ್ಕೆ ಬರ್ತಾಯಿದ್ದಾರೆ. ಒಂದು ಸಾವಾಯಿತು ಅಂದರೆ ಕಷ್ಟ ಸುಖ ನೋಡೋರು ಉಮಾಶಂಕರ್ ಅವರೇ. ಇಲ್ಲಿ ಯಾರಾವುದು ಕೇಳಿ ಯಾರು ಹೋಗಲ್ಲ, ಎಂತೆಂಥ ಲೀಡ್ರೆಲ್ಲ ಇದ್ದಾರೆ, ಅವರೆಲ್ಲ ಸುಮ್ಮನೆ ಏನು ಮಾತಾಡೋದು ಹೇಳೋದು ಅಷ್ಟೇ. ஆனால் ನಮ್ಮ ಉಮಾಶಂಕರ್ ಅವ್ರಿಗೆ ಫೋನ್ ಮಾಡಿದರೆ ಸಾಕು, ನಮಗೆ ಫೋನ್ ಮಾಡ್ತಾರೆ. 12 ಗಂಟೆ ಅಂದರೆ ನಾನು ಹಾಸ್ಪಿಟ್ಲ್ಗೆ ಹೋಗಬೇಕು. ಒಳ್ಳೆ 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 ಕಾರ್ಯಕ್ರಮ ಎಲ್ಲ ಮಾಡ್ತಾಯಿದ್ದಾರೆ.
ಪುಣೆ ಕ್ಷೇತ್ರದಲ್ಲಿ ಎ ನಾರಾಯಣಪುರದಲ್ಲಿ ಎಸ್ ಉಮಾಶಂಕರ್ ಅವರು ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಬಡ ಮಕ್ಕಳಿಗೆ, ಬಡ ಜನಗಳಿಗೆ ಅವರ ಆರೋಗ್ಯ ವಿಚಾರಣೆ, ತಪಾಸಣೆ, ಪ್ರತಿಯೊಂದು ರೋಡು, ಹಾಸ್ಪಿಟಲ್ಲು, ಇವಾಗ ರೀಸೆಂಟಾಗಿ ಅಂಗನವಾಡಿ, ಪಕ್ಕದಲ್ಲಿರೋ ದೇವಸ್ಥಾನ ಎಲ್ಲ ಪುನಶ್ಚೇತನ ಮಾಡಿದ್ದಾರೆ ಸರ್. ಅವರು ಯುವ ನಾಯಕ, ಸಮಾಜ ಸೇವಕ. ಪ್ರತಿಯೊಬ್ಬರು ಅವ್ರ ಮೇಲೆ ವಿಶ್ವಾಸ ಇಕ್ಕಿ ಕಾಂಗ್ರೆಸ್ಗೆ ವೋಟ್ ಮಾಡಿ, ಖಂಡಿತ ನಿಮ್ಮ ಮನೆ ಬಾಗಿಲಿಗೆ ಬಂದು ಅವರು ಸೇವೆ ಮಾಡ್ತಾರೆ.
ದಲ್ಲಿ 30 ವರ್ಷದಿಂದ ಇದ್ದೀನಿ ಸರ್ ನಾನು. ಈಗ ಅಂಗನವಾಡಿ ಸ್ಕೂಲು ಎಷ್ಟು ವರ್ಷದಿಂದ ಹಿಂಗಿತ್ತು, ಅಣ್ಣ ಅವ್ರ ಹತ್ರ ಹೋಗಿ ಮಾತಾಡಿದ್ದಕ್ಕೆ ಈ 2 ದಿನದಲ್ಲೇ ಅದು ಎಷ್ಟು ನೀಟಾಗಿ ಮಾಡಿಸ್ಕೊಟ್ಟಿದ್ದಾರೆ ಅಂದರೆ, ಇನ್ನೂ ಅಣ್ಣ ಅವ್ರು ಬಂದರೆ ಇನ್ನೂ ಒಳ್ಳೆ ಒಳ್ಳೆ ಈ ಥರ ನಮಗೆ ಮಾಡಿಕೊಡ್ತಾರೆ ಅಂತೇಳಿ ನನಗೆ ಗೊತ್ತಾಗಿದೆ. ಎಲ್ಲ ಈ ವಾರ್ಡಿನಲ್ಲಿ ಜನ ಎಲ್ಲ ಅಣ್ಣಗೆ ಮದತ್ ಮಾಡಿ ಈ ಸತಿ ನಾವು ಅಣ್ಣನ ಜಯಿಸ್ಕೊತೀವಿ ಅಣ್ಣ.
Everyone. Yeah, this is the great information to regarding Mr. Uma Shankar, the member of the 56th ward and the consolation member. Okay, he's the great worker, not even is not looking for any religiosity or any gratuity of any such peoples. But the way he working, helping, the nature is very handsome with him. He's a good heart person.
Requesting everyone to gather with him, go for any kind of this thing. He's a backbone for us, not only in Andhra Colony, had done many certain things in certain hospitals, especially for the poor people who's needful for him and respecting him. Especially many schools have been visited, many hospitals, not even he's not looking at a time, any time, either it's been the midnight or it's been the day. It's very supposed to be present at any cost of time and helping the good peoples.